ಒಂದ್ಸಲಿ ಅದ್ಯಾವುದೋ ಸರ್ಬರ್ ಇಲ್ಲ ಅಂತ ನಾಲ್ಕೆತ್ ಮಾಡಿದ್ನು ನಿಜನಣ್ಣ.
ಕರೆಕ್ಟ್ ನೋಡ್ರಿ.
ಇದ್ರಾಗ ಯಾರು ಕೊಳ್ಳೆ ಹೊಡೆಯೋದೇನು ಇಲ್ಲ, ವಿಶ್ವಾಸ ಇದು ಇದೆ.
ಯಾರಿಲ್ಲ. ಹಾಂ,
ಯಾಕಣ್ಣ
ಯಾರು ವ್ಯಾಪಾರ ಹೇಳೋರು?
ಇಲ್ಲವ್ರಪ್ಪ ಶಿವಪ್ಪರು.
ಶಿವಣ್ಣ. ಶಿವಣ್ಣ.
ಶಿವಣ್ಣ, ಎರಡು ಕಣ್ಣು ಒಂದೇ ನಾಲ್ಕೆ
ಆಮೇಲೆ
ಹಾಂ
ವ್ಯಾಪಾರ. ಯಾಕಣ್ಣ, ನಾನೇನು ಬೇರಲ್ಲ, ಆತ್ನೇನು ಬೇರಲ್ಲ, ಅಣ್ಣವ್ರು ಬಂದವ್ರೆ ತೂಕವಾಗಿ.
ಒಂದು, ನಾನೇನು ಬೈದರು ತಮಾಷೆಗೆ ಬೈಯೋದು.
ಹಾಂ
ಆಮೇಲೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾನೇನು ಬೈದರು ತಮಾಷೆಗೆ ಬೈಯೋದು. ನೀನು ದೊಡ್ಡವನು, ನೀನು ವಯಸ್ಸಾಗ ವ್ಯಾಪಾರದ ರೀತಿಯಿಂದ ವ್ಯಾಪಾರ ಆಡಬೇಕು, ಹಠ ಮಾಡಬೇಡ, ದೊಡ್ಡ ಎತ್ತಿನ ವ್ಯಾಪಾರ.
ಅಣ್ಣ ತಿರ್ಗ ನಾವು ಬರಬೇಕು, ನೀನು ಬರಬೇಕು.
ಆಮೇಲೆ ನೀನು ಎತ್ತು ಕೊಡಲ್ಲ, ಒಂದು ಸೆಕೆಂಡ್, ನೀನು ಎತ್ತು ಕೊಡಲ್ಲ ಅಂದರೆ ಬತ್ತಿಲಿಂಗಪ್ಪನ ಎತ್ಕೊಟ್ಟು ಕಳಿಸ್ತಾನೆ ಸಂತೋಷಪ್ಪನ.
ಹಾಂ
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 ತಲೆಗೈತಾ? ನೀನು ಎತ್ತು ಕೊಡಲ್ಲ ಅಂತ ಹಠ ಮಾಡಿದ್ರು ಆ ಅಪ್ಪನ ಎತ್ಕೊಟ್ಟು ಕಳಿಸ್ತಾನೆ.
ಹಾಂ ಅಷ್ಟೇ ಕೊಡ್ತಾನೆ.
ಹಂಗೆ ನೀನು ವ್ಯಾಪಾರ ಹೇಳು.
ಕೈಯೆಲ್ಲ ಮಾಡೋಣ,
ಆಮೇಲೆ ನಿನ್ನೇನು ಕೈ ಬಿಡಲ್ಲ ಅವರು, ನಿನ್ನೇನು ತೊರೆದಾಕಲ್ಲ ಅವರು.
ಟವಲ್ ದೊಡ್ಡದಾಕು, ಅಲ್ಲ ಉಲ್ಟಾ ಮಾಡು.
ಹಾಂ
ನಾನು ಒಂಚೂರು ಹೇಳ್ತೀನಿ.
ಹಾಂ ಹೇಳ್ಬಿಡು ಹೇಳ್ಬಿಡು, ಏನೇ ಹೇಳು ಹೇಳ್ಬಿಡು, ಎಲ್ಲರೂ ಕೇಳಿಸ್ಕೊಂಡು ಹೇಳು.
ದೊಡ್ಡ ಎತ್ತಿನ ವ್ಯಾಪಾರ.
ಹೌದು ಹೌದು, ಕೈಗೆ ಇರ್ಬೇಕು,
ಆಮೇಲೆ
ಉಲ್ಟಾಕು ಉಲ್ಟಾಕು, ಟವಲ್ ಉಲ್ಟಾಕು,
ಕೈಗೆ ಕೈಗೆ
ಚಂಗಲ್ ಪಂಗಲ್ ಮಾಡೋದು ಬೇಡ.
ಟವಲ್ ಉಲ್ಟಾಕಣ್ಣ.
ಕೈಗೆ ಇರ್ಬೇಕು.
ಹಾಂ,
ಟವಲ್ ಉಲ್ಟಾಕು.
ಆಗ ಅಲ್ಲೇ ಹೇಳೋದು ನಾನು ನಿನ್ಕ, ಅವಾಗಲೇ ನಾನು ನಿಂಗೆ ಕೇಳ್ಬಿಟ್ಟಿದ್ದೀನಿ ಮೊದಲೇ.
ಕಲ್ದಿರ್ಗ ನಿಧಾನಾಗಿ ಮಾಡು, ಪರವಾಗಿಲ್ಲ.
ಸುಮ್ಮನೆ ಇರು, ಸಮಾಧಾನವಾಗಿರ್ಬೇಕು, ಸಮಾಧಾನವಾಗಿರ್ಬೇಕು ನೀನು.
ಹಾಂ ಹಾಂ ಹಾಂ
ಓ ನಿಮ್ಮ ಬಾಪ
ಎತ್ ಕಾಣ್ಸಂಗ್ರ ಅಷ್ಟು ದಾರಿ ಬಿಡ್ರಿ, ಎಲ್ಲೈತೆ ಎತ್ತ?
ಕೈ ಕೊಟ್ಟ ನನಗೆ
ಇಲ್ಲ, ಈತನು ಒಂಥರ.
ನಾನಿದ್ದೀನಿ ಬಿಡು,
ಹ್ಞೂ ಹ್ಞೂ ಸರಿ, ನೀನು ಇರೋದಕ್ಕೆ ನಾನು ಕೂತಿರೋದು
ನಾನಿಲ್ಲ ಇಲ್ಲಿ.
ಅಣ್ಣ ಏನು ಗೊತ್ತಾ, ಇಲ್ಲಿ ಯಾರು ಏನು ನಾವು ಸಂಪಾದನೆ ಮಾಡೋದೇನು ಇಲ್ಲ,
ಧೈರ್ಯವಾಗಿ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಪ್ರೀತಿ ವಿಶ್ವಾಸ ಅಷ್ಟೇ.
ಈ ಜಾಗ ಬರ್ಬೇಕು.
ಅಣ್ಣ ನಾವು ಘಾಟಿನಾಗ ಎಲ್ಲೂ ಕೂತಿಲ್ಲ, ದೇವರನ್ನೇ ಹೇಳ್ತೀನಿ, ಯಾವ ಚಾಪ್ರದಾಗ ಕೂತಿಲ್ಲ, ಇಲ್ಲೇ ಫಸ್ಟ್ ಬಂದು ಕೂತಿರೋದು.
ಹಾಂ ಹಾಂ,
ನೀನು ಹೇಳ್ಬಿಡು, ಹೇಳ್ತೀನಿ.
ಬೇಡ ಬೇಡ, ಏ ಓಪನ್ ಬರಬೇಡ, ಓಪನ್ ಬರಬೇಡ.
ನೀನು ವ್ಯಾಪಾರ ಹೇಳು.
ಹೇಳೋಣ
7.5 ಕೊಟ್ಟಣ, 7.5 ಲಕ್ಷ.
ಇವೆಲ್ಲ ಬೇಡ, ನ್ಯಾಯವಾಗಿ ಹೊಡ್ಕೊಡಂಗೆ ಎತ್ತು ಹೊಡ್ಕೊಡಂಗೆ ಹೇಳು.
ಶಿವಣ್ಣ, ಕೈ ಕಪ್ಪೋದು ಮೊದಲು ನೀನು, ಆಮೇಲೆ ಇಕ್ರೆ ಶಿವಣ್ಣ.
ಏ ಹೇಳ್ರಿ ಇಕ್ರಿ, ಹೊಡ್ಕೊಡಂಗೆ ಹೇಳ್ರಿ.
ಆಹಾ, ಇನ್ನ ಅಲ್ಲಗ್ಲಿದ್ದಿದ್ರೆ ಇನ್ನೇನು ಹೇಳಿಯ.
ನೀ ಇಲ್ಲ ಇರೋ ಇರೋ, ನಾನು ಹೇಳ್ತೀನಿ ಇರೋ, ನಾನು ಹೇಳ್ತೀನಿ ಇರೋಷ್ಟು. ಹೇಳ್ರಿ, ಏ ಹೇಳ್ರಿ, ನೀನು ದೊಡ್ಡವನು, ನೀನು ನಿನ್ನ ಕುಡ್ರು ಅವರಲ್ಲಿ ನಿನ್ನ ಅಧ್ಯಕ್ಷನ ಮಾಡ್ಯವ್ರೆ,
ನೀನು ಹೇಳೋಣ.
ಹಾಂ,
ಆ ಹೆಸರು ನೀನು ಉಳಿಸ್ಕೊಬೇಕು, ಹೇಳು.
ಓ ಮಾಡೋಣ ಈಗ.
ಇಲ್ಲ ಇಲ್ಲ,
ಈಗ ಉಳಿಸ್ಕೊಂಡ್ರೆ ಇನ್ನೊಂದ್ಕಿತ ಅವ್ರಿಗೆ ತಕ ಬರೋದು.
ಹೌದು
ಅದು ಎಲ್ಲನೂ ನಾವು ಯೋಚನೆ ಮಾಡಬೇಕು.
ಹೌದು ಹೌದು ಹೌದು.
ಹೌದು ಹೌದು, ನೀನೆಲ್ಲ ನೀನೇ ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದರೆ ಹಿಡ್ಕೊಂಬಿಟ್ಟಿದ್ಯಾ ನೀನು?
ಇವಾಗ ನಾವು ತಂದಿದ್ದೀವಿ, ಅದನ್ನು ನೀನು ಯೋಚನೆ ಮಾಡಬೇಕು. ಹೇಳು ನೀನು, ಆಮೇಲೆ ನಾನು ಹೇಳ್ತೀನಿ. ಹೇಳು ನೀನು, ಹೇಳ್ತೀನಿ. ಏನು ಕೈ ನೀನು ಬಿಟ್ಬಿಡ್ಬೇಕು, ಹಿಂಗೆ ಹಿಡ್ಕೊಳ್ಳ?
ಮತ್ತೆ ನೀನು ಹಿಡ್ಕೊಂಬಿಟ್ಟಿದ್ಯಲ್ಲ, ಹಿಡ್ಕೊಂಬಿಟ್ಟು ಹೇಳು ಹೇಳು ಅಂದರೆ ಹೇಳು ನೀನು, ನೀನು ಹಿಡ್ದು ಹೇಳು, ತೋರಿಸು, ಹಿಡಿದು ತೋರಿಸಿ ಹೇಳು.
ಲೆಕ್ಕ ಹೇಳ್ತೀರಣ್ಣ ನೀನು, ಲೆಕ್ಕಾಚಾರ ಹೇಳ್ಬಿಟ್ಟು ನಾನು ಮಾಡ್ತಾಗ.
ಆಯ್ತಾ ಆಯ್ತಾ?
ಹ್ಞೂ, ಏ ಅವೆಲ್ಲ ಕತೆಗಳು ಬೇಡ, ನೀನು ಮೊದಲು ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿದೀಯಲ್ಲ, ಹಿಡ್ಕೊಂಡಿರೋದನ್ನ ಹೇಳು.
ಏ ಓ ಓ ನೋ ಓ ಹಂಗೆಲ್ಲ.
ಹ್ಞೂ ನೋಡಪ್ಪ.
ಶಿವಣ್ಣ ಏನಂದ ನೀನು ತೋರ್ಸೋಣ ನೀನು
ಓ ಶಿವಣ್ಣ ಓತಾನೆ, ಎತ್ತ ಓತಾನೆ, ಬೇಡ ಅವೆಲ್ಲ ಇಲ್ಲ, ನೀನು ತೋರಿಸು ನೀನು.
ಬಿಡು, ನೀನು ಲೆಕ್ಕಾಚಾರ ಕರೆಕ್ಟ್ ನೀನು ತೋರ್ಸಪ್ಪ, ನನ್ ಬಿಡೋಣ ನೀನು, ನೀನು ತೋರ್ಸೋಣ.
ಇಲ್ಲ ಹೇಳಿದ್ರೆ ದಾರಿ ಕೊಟ್ಟರೆ ನಾನು ಮಾತಾಡ್ತೀನಿ, ದಾರಿ ಕೊಟ್ಟು ಹೇಳಿ ನಾನು ಮಾತಾಡ್ತೀನಿ. ಎಷ್ಟೊತ್ತೋ ಮಾತಾಡೋದಲ್ಲ ವ್ಯವಹಾರ.
ಶಿವಣ್ಣಗೆ ಹೇಳ್ದೆ ನಾನು, ತೋರ್ಸು
ಇಲ್ಲ ನಾನು ಹೇಳಿದೆ, ಎತ್ಕೊಂತ ನಿಂಗೆ ಹಿಡ್ಕೊಂಡಿದ್ದ, ಹಂಗೆ ಹಿಡ್ಕೊಂಬೇಡಪ್ಪ ಅಂತ ಹೇಳ್ದೆ.
ನೋಡ್ದ ಕೈ ಹಿಡ್ಕೊಂತ
ಆಹಾ, ಇನ್ನ ಅಲ್ಲಗಳು ಚೆನ್ನಾಗಿದ್ದಿದ್ರೆ ಇನ್ನ ಚೆನ್ನಾಗಿ ಹೇಳಿಯ.
ಹಂಗೆ ಹಿಡ್ಕೊಂಬೇಡಪ್ಪ, ದಾರಿ ಕೊಟ್ಟು ಹೇಳು, ಬಂದವರೇ ಬಾ, ನಾನು ತಿಳಿಸ್ತೀನಿ, ಮುಂದಕ್ಕೆ ಬಾ.
ತಿಳ್ಸಪ್ಪ. ನೀನು ಬರಲ್ಲ, ಇಲ್ಲಿ ಬರೋದಿಲ್ಲ ಅನ್ಕೂಲ ಮಾಡ.
ಏ ಬತ್ತಿಲಿಂಗಣ್ಣ, ಯಾವಾಗ ನೀನು ಮಾಡೋದು ಯಾವಾಗ? ಎಲ್ಲ ನಾವೇ ಮಾಡಿದ್ರೆ ನೀನು ಬಾರಪ್ಪ.
ಬಾರಲೇ.
ನಾನು ಮಾಡ್ತೀನಿ ಬಾರಲ್ಲಿ.
ಹಾಂ
ನೀನೇ ಒಂಚೂರು ಮುಂದಕ್ಕೆ ಬಾಣ, ನೀನೇ ಬಾಣ, ಏನಾದ್ರು
ಮತ್ತೆ ಯಾಕೆ ದಿಗಿಲು ಬೀಳ್ತಾನೆ ಯಜಮಾನಪ್ಪನು?
ಕೈ ಹಿಡ್ಕೊಂಬಿಡು, ಬರ್ತೀನಿ ಕರೆಕ್ಟ್ ತೋರ್ಸ್ಬಿಡು ಅಣ್ಣ.
ಯಜಮಾನಪ್ಪನ ದಿಗಿಲು ಬೀಳ್ತಾವನೆ.
ನಾನು ತಗೊಳ ಬರ್ತೀನಿ ಕರೆಕ್ಟ್ ತೋರ್ಸ್ಬಿಡು ಇದೆ ಅಂತ ಹೇಳ್ಬಿಡು.
ಮಾತಾಡೋದಿಲ್ಲ.
ಓ
ಹಾ ಹೇಳ್ಬಿಡು ನೀನು, ನಿಮ್ಮ ಮನ್ಸಾಗ್ರೆ ಹೇಳ್ಬಿಡು.
ಎಲ್ಲಪ್ಪ ಒಂಚೂರು ತೋರ್ಸಪ್ಪ, ಒಂಚೂರು ತೋರಿಸು,
ಹಾ ಅಣ್ಣ ತಿಳ್ಕ,
ಹೆಂಗಣ್ಣ?
ತೋರಿಸು ಒಂಚೂರು.
ಸಂತೋಷ ತಿಳ್ಕೊಂಬಿಡು.
ಹ್ಞೂ, ನಾನು ಏನೇನೋ ದಾರಿ ಕೇಳ್ತಾ ಇದ್ದೀನಿ.
ಹ್ಞೂ
ದಾರಿ
ಅದ್ರಾಗ ಅರ್ಥ ಆಗಿಲ್ಲ.
ಹ್ಞೂ, ದಾರಿ ಕೊಟ್ಟರೆ ಕೂತ್ಕೊಳ್ಳೋಣ.
ಹಾಂ
ದಾರಿ ಕೇಳ್ತಾ ಇದ್ದೀನಿ.
ಹಾಂ ಹಿಂಗೆ
ಹಾಂ ಹ್ಞೂ, ನಾನು ಹಂಗೆ ಎಲ್ಲರ ಕಣ್ಣು ಒಂದೇ ಒಂಚೂರು ಹೆಚ್ಚು ಕಮ್ಮಿ ಇರ್ತದಲ್ಲ.
ಇವ ಹಣ್ಣಿಗೆ ಕಟ್ತಿದ್ದಾನೆಲ್ಲ ವಾಸನೆ ಒಳ್ಳೆ ತಿಳಿಸು ಬಾಡ್ಗ ಸುಮ್ಮನೆ ಯಾಕ
ಕೊಡು, ದಾರಿ ಕೊಡು, ಕೊಡು.
ನಾವು ನೀನು ಎಲ್ಲ ಎತ್ತು ಮಾರೋದಲ್ಲ, ಈ ಎತ್ತು ಮಾರು, ಅವಾಗ ನೋಡು ಅದ್ರ ಕತೆ.
ಯಾಕೆ ಭಯ ಪಡ್ತಾನೆ? ಕೈ ಕೊಡೋಕ್ಕೆ ಭಯ ಪಡ್ತಾನೆ.
ನೀನ್ ಕೈ ಹಿಡ್ಕೊಳಕ್ಕೆ ನಮ್ಗೆ ಅರ್ಥ ಆಗಲ್ವಾ?
ಇವಾಗ ಘಾಟಿನಾಗ ಎಲ್ರು ಮಾರವ್ರು ಎತ್ತು, ನೀನು ಮಾರ್ತಾ ಇದೀಯ ನೋಡು.
ಹಾಂ ಹಾಂ,
ಒದ್ದಾಡ್ತಾ ಇರೋದು.
ನಿನ್ನ ಆಟ ಮಾಡಿ ಲಕ್ಕದ ತೋರ್ತಾ ನೀನು
ಯಾರು ಕಕಮಕಲ್ಲ ಅವರು, ಅವ್ರು ಕಟ್ಕೊಂಬೇಕಲ್ಲ, ಹೇಳಕ್ ನಂಗೆ ನೈತದ.
ಅಣ್ಣ
ಎಲ್ಲ ನೀನ್ ಹಿಡ್ಕೊಳಕ್ಕೆ ನಂಗೆ ಅರ್ಥ ಆಯ್ತು.
ಹಾಂ, ಆಯಪ್ಪನೇ ಹಿಡ್ಕೊಂಡ ಮತ್ಕೊಂತಾನೆ.
ಹೇಳ್ಬೇಡ ನೀನು.
ಇವಾಗ ನಿನ್ಗೆ ಹೆಂಗೆ ಹೇಳಿದ್ರು?
ನನಗೆ ಅವ್ರು ಹೇಳೋರು ಬಿಡು, ಅದೇ ಇದು ಹೇಳೋರು ಅವರು ನನಗೆ ಫೈನಲ್ ಬಿಟ್ಬಿಡು ಇವು.
ಹೆಂಗೆ ಯಾವ್ದ್ರಾಗ? ಓಹೋ ಅಣ್ಣ, ಅಣ್ಣ ನಿನ್ನ ಮುಂದಕ
ಹ್ಞೂ, ಎಲ್ಲ ಮುಂದಕ್ಕೆ ಅವ್ರೆ.
ಇಲ್ಲಿ ಇರ್ಲಿ, ಇಲ್ಲಿ ಹೇಳಲೆ ಹೇಳೋಣ, ನಾನಿದ್ದೀನಿ ಇಲ್ಲಿ, ನಾನು ದಿಗ್ಲು ಬೇಡ್ರಿ, ನಾನಿದ್ದೀನಿ.
ಸುಮ್ಮನೆ ಇರೋಣ, ಸುಮ್ಮನೆ ಇರೋಣ.
ಏನು ನೀನು ತೋರ್ಸ್ಬಿಟ್ಟು ನನಗೆ, ನಾನು ತೋರ್ತೀನಿ, ನಾನು ತೋರ್ಸು ನೀನು, ನಾನು ತೋರ್ಸೋಣ ನೀನು, ನಾನು ಹೇಳ್ಬೇಡ ನೀನು.
ನೀನೇ ಅಲ್ಲಿ ಕೇಳ, ಅದು ಹೆಂಗೆ ಆತದೆ, ಹಂಗೆ ಬರಲ್ಲ.
ನಾನು 3 ದಿನದಿಂದ
ನಾವು
ಅವ್ರು ಹೇಳೋರು ಬಿಡೋಣ.
ನಾನು ಇರಪ್ಪ, ಇದು ಮೂರನೇ ದಿವಸ ನಾನು ಚಪ್ರಕ್ಕೆ ಬಂದಿರೋದು. ಏನೇ ಬಿಟ್ಟು ಹೋಗ್ತಾ ಇದ್ದೀನಿ ಅಂದರೆ, ಯಾರಾದರೂ ಒಬ್ಬರು ಯಜಮಾನರು
ಅವನು ಬರ್ಲಿ ಎದುರುಗಡೆ.
ಹಾಂ
ದೊಡ್ಡ ಎತ್ತವೆ, ಯಾರಾದರೂ ಒಬ್ಬ ದೊಡ್ಡ ಯಜಮಾನರು ಈ ಚಪ್ರದಲ್ಲಿ ಇರ್ರಿ, ಗೌರವವಾಗಿ ವ್ಯಾಪಾರ ಹೇಳ್ರಿ ಅಂತ ನಾನು ಹೇಳ್ಬಿಟ್ಟು ಹೋಗಿದ್ದೀನಿ.
ಹ್ಮ್ ಹ್ಮ್
ಬೆಳಗ್ಗೆ ಯಜಮಾನಕ್ಕೂ ಹೇಳಿದ್ದೀನಿ, ಅಯ್ಯಪ್ಪನಿಗೂ ಹೇಳಿದ್ದೀನಿ, ಬರ್ತೀನಪ್ಪ ಅಂತ.
ಆಮೇಲೆ 1000 ಜನ ಬಂದು ಎತ್ತು ನೋಡ್ಕೊಂಡು ಹೋಗ್ಬೋದ.
ಏನು ಹೇಳೋಣ ನೀನು ಸುಮ್ಮನೆ ಹೇಳಿ, ನಾನು
ಹೇಗೆ ಹೇಳ್ರಿ, ನೀನು ದೊಡ್ಡವನು, ನಾನು
ಎಡವ್ ಇಲ್ಲಿ ಏನು ಅಷ್ಟು ಹೇಳೋವರೆಗೂ
ಹೇಳಿಲ್ಲ ತಾನೆ.
ಹೇಳಿದ್ರೆ ಕೈ ಕೊಡಲ್ಲ ಆತ್ನು, ಆತನ ಕೈ ಕೊಡ್ತಾ ಇಲ್ಲಲ್ಲ ನಂಕ.
ಕೇಳಿಲ್ಲಿ. ಅಲ್ಲ ಅಲ್ಲ, ನೀವು 1000 ಜನಕ್ಕೆ ಎತ್ತು ಮಾರ್ಬೋದು, ತಕೊಂಬೋದು.
ಕೊಡ್ತೀವಣ್ಣ ಬರ್ತೀಗ ಕೊಡಪ್ಪ.
ನನ್ನ ಕೈಗೆ ಒಂದ್ ಜೊತೆ ಎತ್ತು ಕೊಟ್ಟು ನೋಡ್ರಿ, ಆಮೇಲೆ ನೀನು ಹೇಳ್ಬೇಕು.
ಹಾ ಹಾ ಕರೆಕ್ಟು.
ಅಣ್ಣ ಇವಾಗ ಏನ್ ಕಣ ಬಂದಿರೋದು ನಾವು ಮಾರಕಲ್ಲ ಏನಣ್ಣ?
ಆಮೇಲೆ ಈ ಜಾತ್ರೆ ಒಳಗೆ ಯಾವ ಎತ್ತ ಎತ್ತು ಏನು ಅಂತ 4 ದಿವಸದಿಂದ ಸೋಸ್ಬಿಟ್ಟಿದ್ದೀವಿ
ಹಾಂ
ಹಾ
ನಾವು. ಸೋತ್ಸಿನೇ ಇರಲಿ, ಬತ್ತಿಲಿಂಗ ನಮ್ಮ ಸ್ನೇಹಿತನು ಇರಲಿ ಅಂತ ಇಲ್ಲಿಗೆ ಬಂದಿದ್ದೀವಿ. ಯಾರು ದೊಡ್ಡವ್ರಿಗಿಲ್ಲ ಅಳ್ಳಾಡ್ತಾವೆ, ನಿನ್ನ ಕಡೆ ತೋರಿಸ್ತವ್ರೆ ದೊಡ್ಡವ್ರು, ನಿನ್ನ ಕಡೆ ಅಲ್ಲೋಡಲ್ಲಿ ಕೇಳಿಸ್ಕೊಂಡ.
ಏನ್ ಅವ್ನ ಕೈಗೆ ಹೇಳ್ತೀನಿ ನೀನು.
ನಾವು ಇವಾಗ
ನೀನು ಹಿಂದಕ್ಕೆ ಕೂತ್ಕೋ, ನಾನು
ಹೇಳಿದ್ಯಾ?
ನಾವು ನಾನು ಹೇಳೋದು ಕೇಳಿಲ್ಲ,
ಮಾತು ಕೇಳ್ಬಿಡು, ನೀನು ಹಿಂದಕ್ಕೆ ಕೂತ್ಕೊಂಬಿಡು, ಇಲ್ಲ ಮುಂದಕ್ಕೆ ಕೂತ್ಕೋ,
ಮುಂದಕ್ಕೆ ಕೂತ್ಕೋ, ಹಿಂದಕ್ಕೆ ಯಾಕೆ ಹೋತೀಯ?
ಇಲ್ಲ ಹಿಂದಕ್ಕೆ ಹೋಗ್ತಾನೆ, ಹಿಂದಕ್ಕೆ ಹೋಗೋದು ಕೊಡು.
ಏ
ನಾನು ತಿಳಿಸ್ಬೇಡ, ನಾನು ಹೇಳ್ತೀನಿ.
ಏ ಬಾ, ಏನು ತಿಳ್ಸೋದೇನು, ಬಾ ಮುಂದಕ, ಬಾ ಮುಂದಕ.
ಅಣ್ಣ, ಈ ಗೌಂಡಿ ಹೆಂಗ್ ತೋರ್ಸಿದ್ ಗೊತ್ತಾ?
ಬಾಯ್ದ್ಗ
ಅಯ್ಯೋ ಓಡೇ ಬಿಡ್ತೀವಿ ಅಷ್ಟು, ಇಲ್ಲಿರೋಲ್ಲ ನಾವು.
ಹ್ಞೂ ಇಲ್ಲ ಇಲ್ಲ, ಇದಂತೆ ಚಿಕ್ಕದಾಗಿದ್ದು ಅಂತಾರೆ.
ಹ್ಞೂ ಹ್ಞೂ ಓ ಅಲ್ಲ, ಅವ್ರು ಹೇಳ್ತಾರಯ್ಯ,
ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ.
ಅವ್ರು ಹೇಳಿ
ನೀನು ಹೇಳಯ್ಯ, ನೀನು ಹೇಳಯ್ಯ, ನೀನು ದಾರಿ ಕೊಡ್ಸಯ್ಯ, ನಾನು ಕೇಳ್ತೀನಿ, ನೀನು ದಾರಿ ಕೊಡ್ಸಯ್ಯ, ನಾನು
ನೀನು ಹೇಳೋಣ ನನಗೆ, ನೀನು ಹೇಳೋಣ, ನೀನು ನಾನು ಹೇಳ್ತೀನಿ. ನೀನು
ನಾವು ಅಣ್ಣ
ಕೇಳ್ತೀನಿ.
ನೀನು ನೀನು
ಧರ್ಮ ಕರ್ಮ ನೋಡ್ರಿ.
ಧರ್ಮ ಕರ್ಮ.
ನೀನು ತೂಕದ
ಆಮೇಲೆ ನಮ್ಮನ್ನು ನುಗ್ಗಿತಾರೆ ಆಚೆ ಕಡೆಗೆ ಹೋದ್ರೆ, ಚಪ್ರದಿಂದ ಆಚೆ ಹೋದ್ರೆ ನನ್ನ ಮಕ್ಕಳು ಕಳ್ತನ ಮಾಡಕ್ಕೆ ಬಂದವ್ರೆ ಅಂತ.
ಓ
ನಾವು ಆ ಹೆಸ್ರು ಹಂಚ್ಕೊಳಲ್ಲ, ನಾವು ಆ ಹೆಸ್ರು ಹಂಚ್ಕೊಳಲ್ಲ.
ಹೌದು, ನಾವ್ ಹಂಗ್ ಬರಿಲ್ಲ.
ಅವ್ನು ನಮ್ಮ ಸ್ನೇಹಿತನು, ಬಂದಿದ್ದೀವಿ.
ಯಪ್ಪ ಬಿಡ್ರಿ. ಏ ಶಿವಣ್ಣ ಹೇಳ್ರೆ ಸುಮ್ಮನೆ ಧೈರ್ಯ ಇದ್ರೆ ಹೇಳ್ಬಿಟ್ರೆ ಏ ಕೊಡಿ.
ಏ 5,000 ಸೋತೋದು ಎತ್ಕೊಡಲ್ಲ ಅಂದ್ರೆ ನಾವು ಇಟ್ಕೊಂಡು ಹೋಗೋಕ್ಕಾಗಲ್ಲ.
ಹೇಳ್ರಿ. ಹಾ ಈಗ ಆ ಅಪ್ಪ ನಮ್ಮ ನಮ್ಮ ಹಿರೀಕ ಬಂದವನ ನಾವು ಕೊಡ್ಲೇಬೇಕಿತ್ತು ಹೇಳು.
ಹಾ
ಇವಾಗ ಕೊಡೋಣ ಎತ್ತು ಆಯ್ತಾ?
ಹಾಂ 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 ನೀನೇ ಅದ್ರ ಇಟ್ಕೊಬೇಡ ನೀನು. ಹಾಂ ನೀನು ಅವೆಲ್ಲ ಬಿಟ್ಬಿಡು.
ಎತ್ತು ಜಾಸ್ತಿ ಹೋತು ವಾದಗಳು ವಿವಾದಗಳು ಬೇಡ.
ನೀನು ಅವೆಲ್ಲ
ಬೇಡ ಬೇಡಣ್ಣ, ಇದ್ರಲ್ಲಿ ಯಾರು ಯಾರು ಇದ್ರಾಗ ಸಂಪಾದನೆ ಮಾಡ್ದವನಿಲ್ಲ, ನಿಜನಾ?
ಸಂತೋಷ ಬಂದವರೇ ಎತ್ತು ಕೊಡು ಒಂದ್ ಜೊತೆ ಬಾ. ಸಪ್ಲಂ ವರ್ಷ ಮಾಡ್ಕಂತಾನೆ 25,000 ಬೇಡ, ಯಾರನ್ನ
ಹಾ ಹಾ
ಹಾಂ ಹಾಂ
ಹಿಡ್ಕೊಳ್ರಿ.
ಅಲ್ಲ ಯಾರಣ್ಣ ಅಲ್ಲ, ಇವ್ರಿಗೆ ಮಾತ್ರ, ಬೇರೆ
ಒಂದು ಮೆರವಣಿಗೆ ಮಾಡ್ಕಂತಾರ. ಹಾಂ, ಬೇರೆಯವ್ರಕ್ಕಲ್ಲ, ಇವ್ರು ಅವರಲ್ಲಪ್ಪ, ಇವ್ರು 3 ಜನನ ಅವರಲ್ಲಪ್ಪ.
ಹೌದು.
ಹಾ ಇವ್ರ ಮೂರ್ ಜನಕ್ಕೆ ಮಾತ್ರ.
ಹಾಂ,
ಏಯ್ ಶಿವಣ್ಣ ಹೇಳ್ಬೇಕು ನೀನು.
ಹ್ಮ್.
ಅವ್ರಿಗೆ ಹೇಳಿದ್ರೆ
ಹಾ ಮತ್ತೆ ಬಿಟ್ಟಾಕು ಕೊಟ್ಟೆಣ್ಣು ಕುಲ್ಕೋರ್ಗು.
ಮತ್ತೆ ಬಿಡು, ಹೇಳು.
ಈಗ ನಮ್ಮ ಇರೋದು ಪರಾತ ಇದು
ಹಾ ಅಣ್ಣ, ನಾನು ಹೇಳೋದು ಕೇಳು.
ಇದ್ರೊಳಗೆ ಅಂತ
ಇವಾಗ ಜಾತ್ರೆನಾಗ 500 ಜೊತೆ ಎತ್ತವೆ, 500 ಜೊತೆ ಎತ್ತತ್ರ ಕುತ್ಕೊಂಡಿಲ್ಲ ನಾವು, ಏನಪ್ಪ?
ನೀನು ಮುಂದಕ್ಕೆ ಬಾ ಸ್ವಾಮಿ, ನೀನು ಮುಂದಕ್ಕೆ ಬಾಪ. ಬರಬೇಕು ನೀನು ಮುಂದಕ, ಬರಬೇಕು ಮುಂದಕ.
ಎಲ್ಲ ನಿನ್ ಗೊತ್ತಿದ್ದ ವಿಚಾರ ಏನಿಲ್ಲ.
ಶೋಕಿ ಆಯ್ತಪ್ಪ ಜಪ.
ಎಲ್ಲ ಆಗೋಯ್ತು, ಡಮ್ ಡಮ್ ಡಮಾರ್ ನಡಿ, ಎಲ್ಲ ಜಾಲಿ ಜಾಲಿ, ಜೋಪೆಲ್ಲ ಖಾಲಿ ಖಾಲಿ ನಡಿ.
ಏನಪ್ಪ ಚಪ್ರ ಯಾರ್ದಾದು ಅಂದ್ರೆ ಮುದ್ದಿನ ಪಾಳ್ಯದವ್ರದ್ದು ಚಪ್ರ ಅಂತ. ಅವ್ರದ್ದು ಅಷ್ಟೇ 3 ದಿನ, ಅವ್ರದ್ದು 3 ದಿನ,
ಕೂತ್ಕೋ.
ನಮ್ದು ಮೂರೇ ದಿನ, ಇನ್ನೇನು ನಾವೇನ್ ಮಾಡ್ತೀರಿ?
ಅವ್ರದ್ದು 3 ದಿನ,
ಇಲ್ಲ, ನನ್ ಬರೋ ವರ್ಷ ಬರ್ಲೇಬೇಕಲ್ಲ, ಅವೇ ಇರ್ಲಿ ಬಿಡು.
3 ದಿವಸಕ್ಕೆ. ಬರೋ ವರ್ಷ ಬಂದ್ರೆ 3 ದಿವಸನೇ.
ಮೂರೇ ದಿನನೇ. ಆಮೇಲೆ ಮಾರ್ಚಾಗ ರೇಸ್ ಬೇರೆ ಐತೆ, ನನಗೆ ಜಾಸ್ತಿ ಟೆನ್ಷನ್ ಐತೆ.
ಆಮೇಲೆ ಆಯಪ್ಪನು ಕಾಯ್ತಾವ್ರೆ ಯಾರು, ಆಯಪ್ಪನಿಗೆ ಏನು
ಹ್ಮ್
ಹಾಂ
ಕೆಲಸಗಳವೆ ಓದ್ತಾರೆ, ಕೊಡು ಜಾಗ ಕೊಡು.
ಅದೇ ಇದು ಇದು ಶಿವಣ್ಣ ನಾನು ಹೇಳ್ತಾರೆ.
ಏ ನೀನು ಜಾಗ ಕೊಡ್ರಿ ರೇ, ಅವೆಲ್ಲ ಜಾಗ ಕೊಟ್ಟು ಮಾತಾಡ್ತೀಯ, ದಾರಿ ಕೊಟ್ಟು ಮಾತಾಡ್ತೀಯಾ? ಏನೋ ಮಾತಾಡೋಣ, ಎತ್ತು
ನಾವು
ಯಾವ್ದು ದಾರಿ ಕೊಡೋದು,
ಹೊಡ್ಕಳ್ಸೋಣ.
ಏನು
ಯಾವ್ದು ದಾರಿ ಕೊಡೋದು? ನೀನು ಅದೇ ನೀನು ನೀನು ತೊಂತನಕ್ಕೆ ಹೋಗ್ತೀನಿ ನೀನು.
ಎಲ್ಲಿ ಸಣ್ತಾನ?
ಏನು ನೀನು ಸುಬ್ರಹ್ಮಣ್ಯ ನೀನು.
ಏ ನಾನು ಬರ್ಲಾಕ್ತೀನಿ ಅಂತಿದ್ದೆ
ದಾರಿ ಬಿಡೋಣ ಎತ್ತು.
ನೀನು ಏನು ನೀನು ಹಂಗಂದ ಹಂಗ ನೀನು ಮತ್ತೆ
ನೆನ್ನೆಯಿಂದ. ಏನು ಏನು ಹೆಂಗಂದ್ರೆ ಹಂಗೇನಲ್ಲ ಬಾ. ಇವತ್ತು ಬಜಾರ್ ಏನು ನೋಡೋದ, ಬಜಾರ್ ನೋಡು, ಬಜಾರಾಗ ಓಡಾಡಿ ಬಜಾರ್ ನೋಡು, ಬಜಾರ್ ನೋಡಿ ಮಾಡು.
ಬೇಡ ಬೇಡ. ನೀನಿಲ್ಲ, ನಿನ್ನ ಲೆಕ್ಕಾಚಾರ ತೋರಿಸು,
ಏ ಅವರು ಇತ್ತು ಅಂತ ನಾವು ಈ ಅಳ್ಸಲ್ಲ ರೀ, ಬಜಾರ್ ನೋಡಿ ಏನು ಬಾಳ್ತಾವ ಬಸಪ್ಪನ ಅದನ್ನ ಒರ್ಸು.
ನೀನು ಲೆಕ್ಕಾಚಾರ ತೋರಿಸು, ನೀನು ಲೆಕ್ಕಾಚಾರ ಇಲ್ಲ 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 ನೀನಿಲ್ಲ, ನೀನು ಲೆಕ್ಕಾಚಾರ ಬರಲ್ಲ, ನೀನು ಲೆಕ್ಕಾಚಾರ ಬರಲ್ಲ, ನೀನು ಲೆಕ್ಕಾಚಾರ ಬರಲ್ಲ.
ನಾನು ಲೆಕ್ಕಾಚಾರವಾಗಿ ಇಲ್ಲ, ನನ್ನ ಕುಂಡ್ರಿಸ್ತ್ರೆ ಇಲ್ಲಿ ಜಾಗ ಕೊಟ್ಟು ಇಲ್ಲಿ ಕುಂಡ್ರಿಸ್ತ್ರೆ ನಾನು ಮಾತಾಡ್ತೀನಿ, ದುಡ್ಡು ಕೊಡಿಸ್ತೀನಿ.
ಇಲ್ಲ ಅಣ್ಣ, ಇಲ್ಲ ಇಲ್ಲ
ಇಲ್ಲ ಹಂಗೆಲ್ಲ ಆಗಲ್ಲ. ಹೇಳು,
ಹೇಳ್ಬಿಡಪ್ಪ,
ನಾನು ಅವನಿಗೆ ಏನು ಹೇಳೋದು?
ಹೇಳ್ಬಿಡು.
ತಿಳಿಸ್ಬಿಡಪ್ಪ.
ಏನ್ ತಲೆ ಮೇಲೆ ಹಾಕೊಂತ ಇದೆ ಬಟ್ಟೆನಾ?
ನನಗೆ ತಿಳಿಸಪ್ಪ ಸ್ವಾಮಿ, ನನಗೆ ತಿಳಿಸು,
ತಲೆ ಇವಾಗ ವಯಸ್ಸಾದ್ರೆ ತಲೆ ಮ್ಯಾಗ ಹಾಕ್ಯಣಕ್ ತಾನೆ.
ನಂಗೆ ತಿಳಿಸು.
ಅಲ್ಲಗಳಿಲ್ದಿರಾನೆ ಈ ಆಟ ಆಡ್ತೀಯ, ಇನ್ನು ಅಲ್ಲಗಳಿದ್ದಿದ್ರೆ.
ನಿಮ್ಮ ಚಿಗಪ್ಪನ ಆಗ್ಬೇಕಾ?
ಅಣ್ಣ ಎಲ್ಲಿದ್ದೇಣ?
ಚಿಗಪ್ಪನಲ್ಲ ದೊಡ್ಡಪ್ಪನ?
ಅಣ್ಣ ಎಲ್ಲಿದ್ರಾ?
ಹಾಂ, ಮಾವನ?
ಅಣ್ಣ ಜಾತ್ರೆಗಿದ್ದೀನಿ, ಎಲ್ಲಿದ್ರಾ?
ಈಗ ಅವ್ರು ಹಾಕೊಂಡು ಹೋಗೋದಕ್ಕೂ ಇವ್ರು ಹಾಕೊಂಡು ಹೋಗೋದಕ್ಕೂ ಭಾರಿ ಹೆಚ್ಚು ಕಮ್ಮಿ
ಅಣ್ಣ ಶಾಮಣ್ಣವ್ರ ಚಪ್ರದ ನಿಂಗೆ ಹಂಗೆ ಕೆಳಕ್ ಬಂದು
ವ್ಯತ್ಯಾಸ ಐತೆ, ಅದನ್ನ ಉಳಿಸ್ಕೋ.
ನೀನು ಉಳಿಸ್ಕ
ಪೈಲ್ಮನ ಪುನ್ನ ಚಪ್ರ ಆಪೋಸಿಟ್ ಹಿಂಗ ಕೆಳಕ್ ಬಣ್ಣ, ಇಲ್ಲಿ ಒಂದು ಎತ್ತು ಒಂದ್ ಜೊತೆ ಎತ್ತು ವ್ಯಾಪಾರ ಕೂತಿದ್ದೀನಿ.
ನೋಡು.
ಹ್ಞೂ,
ಅವ್ರು ಹಾಕೊಂಡು
ಯಾರು ಹಾಕೊಂಡು ಹೋಗ್ತಾರೆ?
ಏನು ಈ ಚಪ್ರದ ಹೆಸ್ರಣ್ಣ?
ಯಾವ
ಅವೆಲ್ಲ ಇದ್ರೆ ನಮ್ಮನ್ನು ಕುಂಡ್ರಿಸ್ಬಾರ್ದು.
ಹನುಮಂತರಾಯಪ್ಪ ಅಂತ
ಅಣ್ಣ ಹನುಮಂತರಾಯಣ್ಣ ಬತ್ತಿಲಿಂಗಣ್ಣ ಚಪ್ರ ಇಲ್ಲಿ ಮೇಲಕ್ಕ
ಬರ್ತೀವಿ ರಾಮಣ್ಣ ಪಕ್ಕ.
ಬನ್ರಿ. ಇವಾಗ ಇಲ್ಲಿಂದ ಹಂಗೆ ಹೋಗೋಣ, ಬಂದ್ಬಿಡ್ರಿ, ವ್ಯಾಪಾರ ನಡೀತೈತೆ ಬರ್ರಿ.
ಹಾಂ ಕೊಡ್ಬತ್ಲಿಂಗ
ಇಲ್ಲಿ ನಾನು ವೀಡಿಯೋ ಮಾಡಿರ ಬರ್ರಿ ಇಲ್ಲಿ. ಇನ್ನು ಏನು ಯೋಚನೆ ಮಾಡ್ಬೇಕು? ದೇವ್ರೇ ನಾನು ಹೂವು ಕೊಡ್ಬೇಕಾ?
ಹೇಳಪ್ಪ.
ಹಾಂ, ಇಲ್ಲ
ಹಾಂ
ನಮ್ಗೇನೋ ವರ್ತೂರ್ ಪ್ರಕಾಶ್ ಒಂದು ಜೊತೆ ಎತ್ಕೊಟ್ಟೆ ಅಂದ್ರೆ ಸಂತೋಷ ಒಂದು ಎತ್ತಿರ್ತದೆ.
ಏನು ನನ್ನ ಅಂದಾಜು ಹಿಂಗಿರ್ಬೋದೇನೋ ಅಂತ ನನ್ನ ಅಂದಾಜು.
ಏನು ಹೇಳು?
ಮೇಲೆ ಸಣ್ಣದಾಗಿ ಒಂದಾ?
ಇಲ್ಲಪ್ಪು, ಅದು ದೊಡ್ಡದು.
ಹ್ಞೂ ಅಂದರೆ ಹಿಂಗೆ ಇರಿ ಇರಿ ಇರಿ
ಅವ್ರು ಹೇಳ್ದ, ಅಣ್ಣ ಹೇಳ್ದ, ನಾನು ಹೇಳ್ದ,
ಹಾಂ ಹ್ಞೂ ಹಾಂ,
ಓ ಓ ಹೇಳಿ ಅದಕ್ಕೆ ಬಿಡು, ನಾನು ಹೇಳಿದ್ದೀನಿ.
ಹೇಳ್ದೇನೋ ನಾನು ತಮ್ಮ ನಿಂಗಂತಾನೆ.
ಮಾಡೋದು ಅದನ್ನೇ ನಾನು ಮಾಡ್ತಾ ಇರೋದು, ನಾನು ಮುಂದಕ್ಕೆ ಬರಲ್ಲ, ಅದನ್ನೇ ಮಾಡ್ತಾ ಇರೋದು, ಅದನ್ನೇ ಮಾಡ್ತಾ
ಓ ಈ ತಿರ್ಗಿ ಹೇಳಕ್ ಬರ್ತೀಯ ನೀನು?
ಆಗಲ್ಲ.
ಇಲ್ಲಪ್ಪ. ಅಯ್ಯಯ್ಯಪ್ಪ.
ತಲೆ ಮೇಲೆ ಬಟ್ಟೆ
ಅಣ್ಣ, ರಾಜ್ಯಗಳೇನು ಹೋಗಲ್ಲ.
ಅಣ್ಣ ಪರವಾಗಿಲ್ಲ ಅಣ್ಣ, ಇವಾಗ ನಾನು ಕೊಟ್ಟು ತಂದಿದ್ದೀನಿ ತಲೆ
ಹ್ಞೂ ಹ್ಞೂ ಆಯಿತು.
ನಾವು ಬಂದು ಕೂತಿದ್ದೀರ ಅಂದ್ಬಿಟ್ಟೆ, ಇದು ಅವಮಾನ ನಮ್ಕ. ಎದ್ ನಡೀರಿ ಎದ್ ನಡೀರಿ ಅಂತ ಹೇಳೋ ಮಾತಿಲ್ಲ, ಕೊಡಲ್ಲ ಅನ್ನೋ ಮಾತು.
ಇಲ್ಲಿ ಬತ್ತಿ ಚಪ್ರದಾಗಿದ್ದೀವಿ. ಇಲ್ಲೇ ನೋಡು, ಈ ಚಪ್ರದ ಕೆಳಗಡೆ ಇದ್ದೀವಿ ನೋಡು. ಊಟ ಮಾಡಿತ್ತವ,
ಅದೇ ನಿಜ ಅಣ್ಣ, ನೀನು ಹೇಳ್ಬೋದು, ನಾವು ಕೇಳ್ಬೋದು, ಇದ್ರಾಗ ಏನು ತಪ್ಪೇನಿಲ್ಲ.
ಊಟ ಮಾಡಿತ್ತವ ಕೆಳಗಡೆಗೆ ಬತ್ತಿಲಿಂಗಣ್ಣ ಚಪ್ರ
ಏನಣ್ಣ?
ನಾವು ಕೊಟ್ಟು ತಂದಿದ್ದೀವಿ ನಾವು.
ಮುದ್ದನಪಳ್ಳ. ಇಲ್ಲಿ ಗೇಟಪ್ಪನಿಲ್ಲ, ನೀನು ದಾಟ್ಬೇಕಾಗ್ತದೆ ಅಷ್ಟೇ ಕಾಂಪೌಂಡ್.
ಇವಾಗ ನಿಂಗೆ ಗೌರವ ಕೊಡ್ಬೇಕಂದ್ರೆ ಫ್ರೀ ಹಾಕೊಂಡು ಹೋಗು, ಅದೇ
ಏ ಥೋ,
ಏ ಏನು ಹೇಳಪ್ಪ ನೀನು ಶ್ರೀರಮಣ, ಹೆಂಗಾಗ್ಯಾವಂತೆ?
ಹಿಂಗಾಗ್ಯಾವಂತ ಏನ್ ಮಾಡಂಗ ನಡೆದವಂತ ಮೇಲೆ
ನಾವು ನಾವು ಇದು ಶೋಕಿ ಇದು, ನಾನು ಹೇಳೋದು ಕೇಳಿಲ್ಲ.
ಯಾವೆಲ್ಲನೂ ನಮ್ಗೆ ಗೊತ್ತಿರೋ ವಿಚಾರ, ಎಲ್ಲೆಲ್ಲೋಗ್ಯಾವ ಏನೇನು ಬಂದವ, ಶೋಕಿ ಮಾಡವನೇ ಅದೇ ಹೇಳ್ಬೇಕು.
ಈ ಚಪ್ರಕ್ಕೆ ನಾವು ದುಡ್ಡು ಕಟ್ಟಕತ್ತದ?
ಆಗಿರೋದು ಹೋಗಿರೋದು ಬೇಡ.
ಬ್ಯಾನ್ ಸೆಟ್ ತರ್ಸಿದ್ಯಾ, ಲೈಟ್ ಹಾಕ್ಸಿದ್ಯಾ, ಅದಕ್ಕೆ ದುಡ್ಡು ಕಟ್ಟಕತ್ತದ ನಾವು?
ಶೋಕಿ ಮಾಡಿದ್ಯಾ? ಹಾಂ
ನಾನು ಹೇಳೋದು ಕೇಳ. ಏ ನಾವು ಅದು ಬಿಡೋಣ, ನಾವು ಶೋಕಿಕುನು ಇದಕ್ಕೆ.
ಕೊಡು ಲೋಟ ಎತ್ಕೊಡು. ಏ ಕೊಡು, ಸಮಾಧಾನವಾಗಿ ಎತ್ಕೊಡು ಕೊಡಂಗಿದ್ರೆ. ಬತ್ತಿಲಿಂಗಣ್ಣ ಸಮಾಧಾನ, ಇದು ಒಂದು ಸಾರಿ ಒಂದು ಜೊತೆ ಎತ್ತು ಸಂತೋಷಪ್ಪನ ಕೊಟ್ಟು ನೋಡು.
ಅಣ್ಣ ಈಗ ನಾನು ಶೋಕಿ ಬೇರೆ, ಅದೇನ್ ಬೇಡ, ಹೋಗು.
ಏ ಕೊಡ್ರಿ ನೀನು ಸುಮ್ಮನೆ ದುಡ್ಡೆತ್ತಿ ದುಡ್ಡೆತ್ತಿ.
ನೀನು ಲೋಟ್ ಕೊಡ್ಸೋಣ, ನೀನು ಲೋಟ್ ಕೊಡ್ಸೋಣ, ಎದ್ದೇಳು, ಕೊಡ್ತೀನಿ ಲೋಟು ಬಿಡು. ಈಗ ಬತ್ಲಿಂಗ ಅಣ್ಣ ಕೈಗೆ ಬಿಡ್ಕೋ, ಕೈಗೆ
ನಾವು ಮೂರ್ ಕೈ ಬೇಡ, ಮೂರ್ ಕೈ ಬೇಡ,
ಅವೆಲ್ಲ ಆಗಲ್ಲ, ಮೂರು ಕೈ ಆಗ್ತದೆ ಅವ್ವ.
ಯಾರನ್ನಾಗ್ಲಿ ಒಂದೇ ಕೈ.
ಏ ಮಾತಾಡಿದ್ಯೇನಪ್ಪ?
ಕೊಡ್ತೀನಿ ಅಷ್ಟೇಪ್ಪ, ನೀನು ಅಷ್ಟೇ, ನಿನ್ನ ಅದೇನು ಬೇಡ ನಾವು.
ಏ ಅವೆಲ್ಲ ಆಡ್ಕೊಡ್ದು, ದೊಡ್ಡ ವ್ಯಾಪಾರ ಇದು,
ನಾವು ಏ ಸುಮ್ಮನೆ ಇರೋಣ.
ಅಣ್ಣ ನೀನು ಅನ್ಬೇಕು, ಅದು ಸರಿಯಾಗಲ್ಲ, ನಿನಗೂ ಆಗಲ್ಲ ನನಗೂ ಆಗಲ್ಲ ವ್ಯಾಪಾರ ಅದು.
ದೊಡ್ಡ ವ್ಯಾಪಾರ, ಹಂಗೆಲ್ಲ ಆಡಂಗಿಲ್ಲ. ನಾನು ಮೊದಲೇ ಕೇಳಿದ್ದೀನಿ,
ಅಣ್ಣ ನಿನಗೂ ಆಗಲ್ಲ ನನಗೂ ಆಗಲ್ಲ ವ್ಯಾಪಾರ ಅದು.
ಅಯ್ಯ
ಅಣ್ಣ
ಯಾರಾದರೂ ಒಬ್ಬರು ಮಾತಾಡಬೇಕು. ಋಣ ಇದ್ರೆ ಆಗಲಿ ಬಸಪ್ಪನು, ಋಣ ಇಲ್ಲ ಬೇಡ. ಅವ್ರ ಗೌರವ ಕೆಡ್ಸೋದು ಬೇಡ, ಅವ್ರ ಗೌರವ ಕೆಡ್ಸೋದು
ಇಲ್ಲ ಆತ ಕೊಡು, ಆತ ಮುಗಿಸ್ಕೊಂಡು ಹೋಗು.
ನಾವು
ಬೇಡ.
ಹಂಗೆಲ್ಲ
ನೀವು ಹಂಗ ಮುಗಿಸ್ಕೊಂಡು ಹೋಗಂದ್ರೆ ಆತದ? ನೀವ್
ಏನು ಗೊತ್ತಾಗತ್ತ?
ಏ ನೀನು ಹತ್ಕೊಂಡು ಕೇಳಬೇಡ, ನೀನು ಗಟ್ಟಿ ಮಾತಾಡು.
ಏನ
ಗಟ್ಟಿ
ಏಯ್ ಶಿವಣ್ಣ,
ಏ ಕೊಡಲ್ಲ ದನ ಅಂತೇಳು, ಇಲ್ಲ ಕೊಡ್ತೀನಿ ಅಂತೇಳು.
ಮಾತಾಡು. ಅದೇ ಗಟ್ಟಿ
ನಾವು
ತಗೊಳ್ರೆ,
ಹೇಳಿರಲ್ಲ.
ಇರಿ ಇರಿ, ಇನ್ನೊಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ನಾನು ಚಪುರದಾಗ ಬಂದು ವ್ಯಾಪಾರ ಕೂತವಾಗ ನಾನು ಕಟ್ಟಿರೋ ದುಡ್ಡು ಗೊತ್ತಿದ್ದವನೇ ಬಂದು ಇಷ್ಟು ಕೊಟ್ಬಿಟ್ಟಿದ್ದೀನಿ. ಅಂದಾಗ ದೂಸರಾ ಮಾತು ನಾನು ಮಾತಾಡಿದ್ರಿ ನೀನು ಹೇಳೋದು ನಾನು ಸಾಕ್ಷಿ.
ಹಾ ಇಲ್ಲ ಆಡೋದು ಬಿಡು, ಆಡೋದು ಬಿಡು.
ದೂಸರಾ ಮಾತು ನಾನು ಮಾತಾಡ್ರಿ, ನಾನು ಹೇಳೋದು ಕೇಳ ಅಣ್ಣ, ದುಡ್ಡು ನಾವು ಸಂಪಾದನೆ ಮಾಡೋದು,
ತಗೋ. ಯಾರು ತಗೊಂಡವ್ರು?
ಇಸ್ಕೊಂಡು ಶಿವಣ್ಣ,
ಮತ್ತೆ ಎಲ್ಲ ನಿಂದೆ ಇರೋದು ನಾಟಕ.
ಇಲ್ಲ.
ಹೇಳಿದ್ದೀವಿ, ಹೆಸರಿಕ್ಕಿದ್ದೀವಿ, ಆಹಾ ಹೆಸರಿಕ್ಕಿದ್ದೀವಿ.
ಹಾ ನೀನೇ ಡ್ರಾಮಾ ಮೇಸ್ಟ್ರು ಎತ್ತು ಇಸ್ಕೋ ನೀನೇ.
ಆ ಭಾಳ ಭಾಳ ಬೇಡ.
ನಾನು ಹೇಳಿದೆ
ಹಾ ಏ ಇಲ್ಲ ಅಣ್ಣ ಅಣ್ಣ ಅಣ್ಣ,
ಏ ಸುಮ್ಮನೆ ಇರ್ಬೇಕು, ಅವೆಲ್ಲ ಮಾಡ್ಕೊಡ್ದು ಎಲ್ಲ ಕೊಡ್ರಿ.
ಅಣ್ಣ, ಇಬ್ರಿಗೂ ಸರಾಗಲ್ಲ ನಾವು.
ಏ ಕೊಡ್ರಿ ನಿನ್ನ ಕೈ, ಸುಮ್ಮನೆ ಬಾಯಿ ಮುಚ್ಕೊಂಡು ಅವೆಲ್ಲ ಬೇಡ.
ಏ ನೀ ಸುಮ್ಮನೆ ಇರೋ. ಹಾಂ ನಾವು
ಫಸ್ಟ್ ತಿಳ್ಕೊಂಡು
ಮೇಲೆ 1,000, ಮೇಲೆ 1,000.
ಈಸ್ಕೊಂಡಿದ್ದಾಯ್ತು ಇವಾಗ ನೀನು ಕಲ್ದಿರ್ಗಿಲ್ಲ.
ಓಕೆ, ಹ್ಞೂ ತಗೊಳ್ರಿ.
ಬಿಡು, ಕೈಗೆ ಬಿಡು.
ಇದೇ ಕಣ ಬೆಳೆ ಬೆಳೆದ.
ನೀನು ಯಾರ್ರಿ ಅವ್ರು ಸುಮ್ಮನೆ ಇಟ್ಕೊಳ್ರೆ.
ಇಲ್ಲ ಬತ್ಲಿಂಗ, ನಿನ್ನ ನಡೆದ್ರೆ ಸುಮ್ಮರು ಆಗಲ್ಲ, ನೀನು ಹೋಗಿ ಹೇಳಿದ ನಾಟಕ.
ಇದಾಯ್ತಲ್ಲ, ಇದು 1 ರೂಪಾಯಿ,
ಹ್ಞೂ ಏ
ಏಯ್
1 ರೂಪಾಯಿ ಹೋಗು.
ಹಾಂ
ಬೇಡ, ಏನು ದೂಸರ ಮಾತು ಮಾತಾಡಬೇಡ,
ಅಲ್ಲ ಅಲ್ಲ, ನಾನು ಹೇಳಿದ್ದೀನಿ ಬಿಡಿ, ಇಲ್ಲಿ ನಿನಗೆ ಕೇಳಿಸಿಲ್ಲ, ನಿನಗೆ ಕೇಳಿಸಿಲ್ಲ, ಇಲ್ಲಿ ಹೇಳಿದ್ದೀನಿ ಬಿಡು ಬಿಡು.
ಬಿಡು, ಬಿಡ್ತೀವಣ್ಣ ನೋಡಿ ಅಂತ ಹೇಳ್ರಿ.
ಎತ್ ನೋಡಿಗೆ ಅಂತ ಹೇಳು,
ಹೋಗ್ಲಿ ಬಿಡ ಬಿಡ, ನಮ್ಮ ಹಿರಿಯರು ಬಂದ್ರೆ ದೊಡ್ಡವ್ರು ಬಂದ್ರೆ ನಮ್ಗೆ ಕೊಡ್ಬೇಕು ಮಾತು.
ಎತ್ ನೋಡಿಗ ಅಂತ ಹೇಳು. ನೋಡ್ಕೊಳ್ರಪ್ಪ, ಎತ್ತು ಒಂಚೂರು ಸಮಾಧಾನ ನೋಡ್ಬಿಡಣ.
ಬೇಡ ಬೇಡ.
ಇಷ್ಟು ಜನಕ್ಕೆ ನೋಡಿದ್ರೆ ಹೆಸರು ಆಗ್ತೈತೆ. ನೀನು ಕೋಟಿ ಸಂಪಾದನೆ ಮಾಡ್ರಿ, ಇಷ್ಟು ಜನ ಸೇರಲ್ಲ ನಮ್ಗೆ ವ್ಯಾಪಾರಕ್ಕೆ.
ಈಗ ನೋಡ್ಬಿಡ್ರಿ, ಸಮಾಧಾನ ಆದ್ಮೇಲೆ ದುಡ್ಡು ಕೊಡ್ರಿ.
ಏ ಇರ್ಲಿ ಬಿಡು,
ನಾವು ಎತ್ತು ಇಲ್ಲಿಂದ ಈಚ್ಕೋದ್ಮೇಲೆ ಅಲ್ಲೇ ಹೋಗ್ಬಿಡ್ಲಿ.
ಹಾಂ ಹಾಂ
ಬಸವಣ್ಣ ದೇವ್ರಲ್ಲ, ನಾನು ಹೇಳೋದು ಕೇಳು, ಇಲ್ಲಿ ಗಟ್ಟಿಗೆ ಐತೆ
ಹಾ ಬಿಡೋಣ ಬಿಡ, ಬಿಡು ಬಿಡು. ಹಾ
ಹಾಂ
ವ್ಯಾಪಾರ,
ಅದು
ಹಾಂ
ದುಡ್ಡು ಎಣ್ಸ್ಕೊ.
ಹಾಂ ಅದು ಅದು ಒಂದು ಕೋಟಿ ನಮ್ಗೆ ಲೆಕ್ಕ ಅಲ್ಲ ಹಣ್ಣು ಬಂದು.
ಏನು ಹಾಕೋದು ಎಣ್ಕೆ ಬರವೆ.
ಎಣ್ಸು.
ಅದೊಂದು ಕೊಡ್ಬೇಕು ನಾವು ಸಂತೋಷ.
ಇರ್ಲಿಕ್ಕ.
ಒಂದು ಕವರ್ ಕೊಡಪ್ಪ.
ಆಯ್ತು ಸರ್, ಇದು ಪದ್ವೆಲ್ಲ ಇದಿಡಿ ಅದ್ರಾಗ ಐತಾ? ಹಳ್ಳಿ ಕಾರ್ ಎತ್ ಸಾಕಿದ್ರೆ ಕೈ ತುಂಬಾ ದುಡ್ಡು.
ಹಾಂ ಇದು ಹಾಂ ಹಾಗೆ
ಹೆಂಗ ಜಾಲಿ ಜಾಲಿ ತಗೊಂಡ್ರಿ.
ಏ
ಇದು ಪದ್ವೆಲ್ಲ ಒಂದು ಸೈಡ್ ಬಿಟ್ಟು
ಖಾಲಿ ಲೆಕ್ಕ ಒಂದೊಂದು.
ಇಂದ ಲೆಕ್ಕಕ್ಕೆ ಎಲ್ಲ ಟವಲ್ ಹಾಸು, ಟವಲ್ ಹಾಸಲ್ಲಿ ನೀನು.
ಎಲ್ಲ ಖಾಲಿ, ಜೋಪ್ ಎಲ್ಲ ಖಾಲಿ ನಮ್ದು. ಎಲ್ಲ ತೋರ್ಸಪ್ಪ ಬ್ಯಾಗು.
30, 60, 50, ಅದು 50 ಆಯ್ತಣ್ಣ.
ಹ್ಞೂ, 50 ಆಯ್ತಾ?
ಇದು 25 ಅದು ಇದು.
ಅದು 51.
ಇದು ಐದು, ಇದು ಐದು, ಐದು.
ಕಿಟ್ಟು ಲೆಕ್ಕ ಹಾಕು. 5
ಹ್ಞೂ,
ಹ್ಞೂ
51.
ಇದು ಐದು.
2 100 ಆಯ್ತು.
30.
50 ಆಯ್ತಾ?
ಎಷ್ಟು ಕೊಡಬೇಕು ನಾನು ಗೂಗಲ್ ಪೇ ಮಾಡಿಬಿಡ.
ಇಲ್ಲ, ನಾನು ಹೇಳ್ತೀನಿ ಅದನ್ನು ಗೂಗಲ್ ಪೇ ಮಾಡ್ಕೊಂಡು ಅದನ್ನು ಹೊಡೆದಿಕ್ತೀನಿ ನಾನು ಆಮೇಲೆ.
ಹಾಂ ಹಾಂ
ಹಾಂ,
ಹಾಂ,
ಹ್ಞೂ
ಎಷ್ಟೈತೆ ಲೆಕ್ಕಕ್ಕೆ ಇಟ್ಕೊ. ಇನ್ನು ಉಳಿದಿದ್ದನ್ನು ಗೂಗಲ್ ಪೇ ಮಾಡ್ತೀವಿ.
ಅದು 20 ಮೇಲೆ ಎತ್ತಿಂಡವ.
ಒಂದು ಕವರ್ ಕೊಡಮ್ಮ.
ಹ್ಞೂ,
ಅದೇ ಕವರ್ ಕೊಡೋಣ.
ಇಂದ ಏನು ಮಾಡ್ತೀಯಾ?
ಹ್ಞೂ ಲೆಕ್ಕ ಹಾಕಪ್ಪ. ಈಗ 50 ಒಂದು ಆಯ್ತಾ?
10 10 ರೂಪಾಯಿ ಎತ್ಕೊಂಬಂದ್ಬಿಟ್ಟಿದ್ರೆ ಒಂದು ಬ್ಯಾಗ್ ಎತ್ಕೊಂಡು ಹೋಗಿ ಇವಾಗ.
ಅದು 50 ಆಯ್ತಾನ ಬತ್ಲಿಂಗ? ಅದು 50, ಇವು 3 5 5 50 ಒಂದಾಯ್ತು.
ಒಂದು
ಒಂದು
ಎಲ್ಲೇನು
3 5 1.5.
1.5,
ಎಷ್ಟಣ್ಣ?
ಇದು 2, ಎರಡಾಯಿತು, 5.
ಇದು 2, 2 ಅದು ಮಾಡೋಣ. ಎಷ್ಟದ?
2.30,
2 ಮೂವತ್ತಣ್ಣ. ಹ್ಞೂ ತಗೋಪ್ಪ, 2 ಮೂವತ್ತದ ಬತ್ಲಿಂಗ.
ಹ್ಞೂ,
ಇನ್ನು ಉಳಿದು ಫೋನ್ಪೇ ಗೂಗಲ್ ಪೇ ಮಾಡ್ತಾರೆ.
2.31.
ಇದು 2.31.
ಹ್ಞೂ ಒಂದು ಇರಲಿ, ಇರಲಿ, ಹಂಗೆ ಇರಲಿ, ಇದು ಅಲ್ಲೇ ಇರಲಿ.
ಇವಾಗ ಹಂಗೆ ಗೂಗಲ್ ಪೇ ಮಾಡ್ತೀನಿ.
ಹ್ಞೂ ರೀ, 2.31.
ಇರಲಿ
ಅಲ್ಲಿ ನಾನು
ನೀನು ಹೇಳಿಕೆ ಏನು ಅರ್ಥ ಆಗಲ್ಲ ನಂಗ.
ಬಿಡು, ಇನ್ನು ವ್ಯಾಪಾರ ವ್ಯಾಪಾರ ಬಿಡು ಬಿಡು
ಹೇಳ್ತೀನಿ ಬಿಡು.
ಹ್ಞೂ, ಹೊಡ್ದಿಕ್ ಬಿಡೋಣ ಇನ್ನ.
ಹ್ಞೂ ಬಿಡು.
ಇದೇನೈತೆ ಗೂಗಲ್ ಪೇ ಮಾಡ್ತೀನಿ.
ಹಾಂ, ಎಲ್ಲಪ್ಪ ಬಿಡಪ್ಪ, ಗೂಗಲ್ ಪೇ ಮಾಡಿಸ್ತೀನಿ.
ಜಾಲಿ ನಮ್ದು ಖಾಲಿ.
ಅರ್ಥವಾಯ್ತಾ? ಮುಗುತ್ತಲ್ಲ? ಹಾಂ,
ಆಯಿತು ಆಯಿತು. ಗೂಗಲ್ ಪೇ ಮಾಡ್ತಾರೆ,
ಸರಿ ಅಣ್ಣ.
ಗೂಗಲ್ ಪೇ ಫೋನ್ ಮಾಡ್ತಾರೆ.
ಇದು
ಮಾಡ್ತಾನೆ.
ಹಾಂ ಬಿಡ್ರಿ.
ಹೋಗು 6:30.
ಹ್ಞೂ, ಆಯ್ತಾ? ಹೇಳಿದ್ಯಾ?
ಹಾಂ ಹೇಳಿದ್ದೀನಿ ಬಿಡು. ಹಾಂ
ಹೊಡೆದು ಕೇಳಿಬಿಟ್ಟಿದ್ದೆ ತಾನೆ,
ಹಾಂ,
ಹೇಳಿದ್ದೀನಿ, ಮನೆ ಕೇಳಲ್ಲ, ಬೆಟ್ಟ ತೋರಿಸಿದ್ದೀನಿ.
ಅಲ್ಲ ಅದು ಅದಾಯ್ತಾ?
ತೋರಿಸಿದ್ಯಾ?
ಇದು ಹೇಳಣ್ಣ.
ಇದು ಹೇಳ್ತೀನಿ, 6,30,000 ಆಯಿತು.
ಹಾಂ ಹಂಗೆ ವ್ಯಾಪಾರ ಸರಿನಾ?
ಆಯಿತಾ?
ಹ್ಞೂ
ಹಾಂ ಆಯ್ತು ಹೋಗೋಣ.
ಹ್ಞೂ ಬೇಡ.
ಬಿತ್ತೈತ್ರ ಕೊಡಪ್ಪ.
ಹಾಂ, ಮುತ್ತೈದು ಕಾಸು ಕೊಡೋಣ.